250 ಔಷಧಿಗಳು ಟೆಂಡರನ್ನು ಕರೀದಿರ ಈಗಾಗಲೇ 250 ಮೆಡಿಸಿನ್ನು ಯಾವುದೇ ಆಸ್ಪತ್ರೆಯಲ್ಲಿ ಇವತ್ತು ದಾಸ್ತಾನಿಲ್ಲ.
ಕ್ಲೀನಾಗಿ ಬಂತಾ? ಬಂತು, ಚೆನ್ನಾಗಿ ಬಂತು, ಫಸ್ಟ್ ಕ್ಲಾಸ್ ಆಗಿದೆ.
ಇವ್ರ ಕಾಲದಲ್ಲಿ ಏನಾದರೂ ಮಾರಣಾಂತಿಕ ಕಾಯಿಲೆ ಕೋವಿಡ್ ಬಂದಿದ್ದಿದ್ರೆ ಏನು ಗತಿ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಸುಮ್ಮನೆ ಮಾಧ್ಯಮದವ್ರಿಗೆ ಎರಡೆರಡು ದಿವಸಕ್ಕೆ ಒಂದೊಂದು ಮೈಕಲ್ ಕುನ್ಹಾ ರಿಪೋರ್ಟ್ ಅಂತೇಳಿ ಎರಡೆರಡು ದಿವಸಕ್ಕೆ ಒಂದೊಂದು ತುಣುಕುಗಳನ್ನ ಲೀಕ್ ಮಾಡೋದು. ಕ್ಯಾಬಿನೆಟ್ಟಲ್ಲಿ ಇಟ್ಟಂಥವರು ಕಾನೂನಾತ್ಮಕವಾಗಿ ಅದನ್ನು ಎಲ್ಲಿ ಇಡಬೇಕಾಗಿತ್ತು? ಸದನದಲ್ಲಿ ಇಡಬೇಕಾಗಿತ್ತು, ಚರ್ಚೆ ಮಾಡಬೇಕಾಗಿತ್ತು. ಯಾರು ರಿಲೀಸ್ ಮಾಡ್ತಾ ಇರೋರು? ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಯಾರು ಕೆಲಸ ಮಾಡ್ತಾ ಇರೋರು? ಮಾಧ್ಯಮ ಸಂಯೋಜಕರು. ಯಾವ ಮಾಧ್ಯಮಕ್ಕೆ ಯಾರ್ಯಾರು ರಿಲೀಸ್ ಮಾಡ್ತಾವ್ರೆ ಎಲ್ಲ ಗೊತ್ತಿದೆ. ನೀವಿನ್ನ ಲಕ್ಷ್ಮೀ ಪಟಾಕಿ ಇಡ್ತಾ ಇದ್ದೀರಿ, ಇಡ್ತಾ ಇರಿ. ನಮಗೆ ಗೊತ್ತಾಗಬೇಕು ಅಂದರೆ, ನಾವು ಹೇಳಬೇಕು ಅಂತಿದ್ರೆ 13ರಿಂದ 18 ಆಗಿರೋದು. ಸಮಯ ಬಂದಾಗ ನಾನು ಹೇಳ್ತೀನಿ, ಅದೇನಾಗುತ್ತೆ ಅಂತ ನೋಡೋಣ.